Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಯಾವುದೇ ತರಕಾರಿಗಳನ್ನು ಯೂಸ್ ಮಾಡದೆ, ಯಾವುದೇ ಸಾಸ್ಗಳನ್ನು ಕೂಡ ಯೂಸ್ ಮಾಡದೆ ಹೇಗೆ ಸಿಂಪಲಾಗಿ ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ವೆಜ್ ನೂಡಲ್ಸನ್ನು ಪ್ರಿಪೇರ್ ಮಾಡಬಹುದು ಅಂತ ತೋರಿಸ್ತಾ ಇದ್ದೇನೆ. ಸೊ ಈ ರೆಸಿಪಿ ಬಂದುಬಿಟ್ಟು ಈಸಿಯಾಗಿ ಯಾರು ಬೇಕಾದ್ರೂ ಮಾಡಬಹುದು. ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಕಮ್ಮಿ, ಆದರೂ ಟೇಸ್ಟಲ್ಲಿ ಏನು ಕೂಡ ಕೊರತೆ ಇಲ್ಲ. ಹಾಗಾದರೆ ಇಷ್ಟೊಂದು ಟೇಸ್ಟಿಯಾಗಿರುವ ನೂಡಲ್ಸನ್ನು ಯಾವ ಥರ ಕ್ವಿಕ್ಕಾಗಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಕ್ವಿಕ್ಕಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ, ನನ್ನ ಚಾನಲನ್ನು ನೋಡ್ತಿದ್ದೀರಿ, ಅವರು ಕೂಡ ಕ್ವಿಕ್ಕಾಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಇನ್ನೂ ತಡ ಮಾಡೋದೇ ಬೇಡ, ವೀಡಿಯೋನ ಶುರು ಮಾಡೇ ಬಿಡೋಣ. ನಾನೊಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿದ್ದೇನೆ. ಸೊ ನೀರು ಬಿಸಿ ಆಗ್ತಾ ಬರುವಾಗ ಅದಕ್ಕೆ 2 ಪ್ಯಾಕೆಟ್ ಆಗುವಷ್ಟು ಸೂರ್ಯ ನೂಡಲ್ಸನ್ನು ಹಾಕಿದ್ದೇನೆ. ಸೊ ನೀವು ಯಾವುದೇ ಬ್ರ್ಯಾಂಡಿನ ನೂಡಲ್ಸನ್ನು ತಗೊಳ್ಬಹುದು, ನಾನಿಲ್ಲಿ ಸೂರ್ಯ ನೂಡಲ್ಸನ್ನೇ ತಗೊಂಡಿದ್ದೇನೆ. ಅದರಲ್ಲಿ ಪ್ಯಾಕೆಟ್ನಲ್ಲೇ ಮಸಾಲ ಕೂಡ ಬರ್ತದೆ, ಅಂದರೆ ಸೂರ್ಯ ನೂಡಲ್ಸ್ದು ಪ್ಯಾಕೆಟ್ ಒಳಗಡೆನೆ ಅದರ ಮಸಾಲ ಕೂಡ ಬರ್ತದೆ. ಸೊ ಇದು ನೂಡಲ್ಸ್ ಹಾಕುವಾಗ ನಾನು ಹಾಗೆಯೇ ಸ್ವಲ್ಪ ಉಪ್ಪು ಮತ್ತು ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ಸೊ ಇದು ಜಿಗುಟು ಜಿಗುಟಾಗಿ, ಅಂದರೆ ಈ ನೂಡಲ್ಸ್ ಉಂಟಲ್ಲ, ಎಣ್ಣೆ ಹಾಕೋದ್ರಿಂದ ಅಂಟಾಗೋದಿಲ್ಲ, ಅಂದರೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಮತ್ತು ನೋಡಿ, ಒಂದು 5ರಿಂದ 6 ನಿಮಿಷ ಬೇಕು ಇದು ಬೇಯಲಿಕ್ಕೆ. ಸೊ ಬೇಕಾದ್ರೆ ನೀವು ಈ ರೀತಿ ಒತ್ತಿ ನೋಡಿ. ಈಗ ನೋಡಿ, ಒತ್ತಿ ನೋಡುವಾಗ ಗಟ್ಟಿ ಇದೆ. ಸೊ ಇದೊಂದು 5ರಿಂದ 6 ನಿಮಿಷ ಆಗುವಾಗ ಮೆತ್ತನೆ ಆಗ್ತದೆ, ಅಂದರೆ ಸಾಫ್ಟ್ ಆಗ್ತದೆ. ಆಗ ಬೆಂದಿದೆ ಅಂತ ಅರ್ಥ. ಆದರೆ ಓವರ್ ಕುಕ್ ಮಾಡೋದು ಬೇಡ, ಅದಕ್ಕೆ ಒಮ್ಮೆ ಚೆಕ್ ಮಾಡ್ತಾ ಇರಬೇಕು. ನೋಡಿ, ಈ ಥರ ತಗೊಂಡು ಒಂದೇ ಒಂದು ನೂಡಲ್ಸನ್ನು ಈ ರೀತಿ ಕಟ್ ಮಾಡುವಾಗ ಈಸಿಲಿ ಕಟ್ ಆಗಬೇಕು, ಅಷ್ಟಾದರೆ ಸಾಕು. ಆದರೆ ಜಾಸ್ತಿ ಬೇಯೋದು ಬೇಡ. ಆಗ ಜಾಸ್ತಿ ಬೆಂದ ಎಂತಾಗ್ತದಂದರೆ, ನೀವು ಎಷ್ಟೇ ಚೆನ್ನಾಗಿ ಮಸಾಲೆ ಪ್ರಿಪೇರ್ ಮಾಡಿ ಆದರೆ ನೂಡಲ್ಸ್ ಟೇಸ್ಟಿಯಾಗಿ ಬರೋದೇ ಇಲ್ಲ, ಯಾಕಂದರೆ ಓವರ್ ಕುಕ್ ಆಗಿರ್ತದೆ. ಇನ್ನು ಇದರ ನೀರೆಲ್ಲ ಬಸಿದು ತಣ್ಣೀರು ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ವಾಶ್ ಮಾಡಿಬಿಟ್ಟು ಹಾಗೆಯೇ ಬಿಡಿ ಬಿಡಿಯಾಗಿ ಬಿಡಿ. ಇನ್ನೊಂದು ದೊಡ್ಡ ಪಾತ್ರೆ ಅಥವಾ ನಾನ್ ಸ್ಟಿಕ್ಕಿದು ಪಾತ್ರೆ ತಗೊಳ್ಬೇಕು. ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಸೊ ಎಣ್ಣೆ ಬಿಸಿಯಾದ ನಂತರ 2 ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಅದರ ಜೊತೆಗೇ 1 ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೇನೆ. ನೀವು ಬೇಕಾದರೆ ಶುಂಠಿ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಖಾಲಿ ಬೆಳ್ಳುಳ್ಳಿ ಹಾಕೋದಾದರೆ ಅದು ಕೂಡ ಚಿಕ್ಕದಾಗಿ ಪೀಸ್ ಮಾಡಿ ಕೂಡ ಹಾಕ್ಕೊಳ್ಬಹುದು. ಇನ್ನಿದ್ರ ಹಸಿ ಸ್ಮೆಲ್ ಹೋಗುವ ತನಕ, ಅಂದರೆ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವ ತನಕ ಫ್ರೈ ಮಾಡ್ಕೊಳ್ಬೇಕು. ಮತ್ತು ಈಗ ಅಂದರೆ ನೂಡಲ್ಸ್ ನೀವು ಮಾಡುವಾಗ ಯಾವಾಗಲೂ ಉರಿಯನ್ನು ಸ್ಮಾಲ್ ಆಗಿ, ಅಂದರೆ ಸಣ್ಣ ಉರಿಯಲ್ಲಿ ಇಡಬಾರ್ದು, ಮಧ್ಯಮ ಉರಿಯಲ್ಲಿ ಇಟ್ಟು ಮಾಡಬೇಕು. ನೋಡಿ, ಈಗ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿದೆಲ್ಲ ಹಸಿ ಸ್ಮೆಲ್ ಹೋಗಬೇಕು. ಸೊ ಹೋದ ನಂತರ ನಾವಿದಕ್ಕೆ ಟೊಮೆಟೊ ಆ್ಯಡ್ ಮಾಡಬೇಕು. ಟೊಮೆಟೊ ಒಂದ ನೀವು ಹಣ್ಣಾಗಿರೋ ಟೊಮೆಟೊ ತಗೊಳ್ಬೇಕು, ಅಥವಾ ಸ್ವಲ್ಪ ಹುಳಿಯಾಗಿರೋ ಟೊಮೆಟೊ ತಗೊಂಡ್ರೆ ಒಳ್ಳೆಯದು. ಯಾಕಂದರೆ ಈ ನೂಡಲ್ಸ್ ಅಂದರೆ ಹಾಗೇನೆಲ್ಲ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಇರ್ತದೆ. ಮತ್ತು ನಾನಿದಕ್ಕೆ ಯಾವುದೇ ರೀತಿಯ ಸಾಸ್ ಕೂಡ ಬಳಸ್ತಿಲ್ಲ. ಹಾಗಾಗಿ ನಾನು 2 ಟೊಮೆಟೊ ಹಣ್ಣು ತಗೊಂಡಿದ್ದೇನೆ. 2 ದೊಡ್ಡ ಸೈಜದ್ದು ಟೊಮೆಟೊ ಹಣ್ಣು ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ.
ಸೊ ಸ್ವಲ್ಪ ಹುಳಿಯಾಗಿ ಉಂಟು ಈ ಟೊಮೆಟೊ. ಸೊ ಹಾಗಾಗಿ ಒಳ್ಳೆ ಟೇಸ್ಟಾಗಿ ಬರ್ತದೆ ನೂಡಲ್ಸ್. ಸೊ ತರಕಾರಿಗಳು ನಾನು ಎಕ್ಸ್ಟ್ರಾ ಏನು ಹಾಕೊಳ್ಳೋದಿಲ್ಲ. ತರಕಾರಿಗಳು ಹಾಕಿ ಕೂಡ ನಾನು ನೂಡಲ್ಸ್ ಮಾಡೋದು ವೀಡಿಯೋ ಮಾಡಿದ್ದೇನೆ. ಸೊ ಅದನ್ನು ಕೂಡ ನೀವು ನೋಡ್ಕೊಳ್ಬಹುದು. ಸೊ ಹಾಗೆಯೇ ಇದಕ್ಕೆ ನೀವು ನಾನ್ ವೆಜ್ ತಿನ್ನುವವರಾದರೆ ಎಗ್ ಕೂಡ ಹಾಕಿಬಿಟ್ಟು ಮಾಡಬಹುದು. ಇನ್ನು ಈ ಹಾಕಿದಂತಹ ಟೊಮೆಟೊ ಉಂಟಲ್ಲ, ಇದು ಸಾಫ್ಟ್ ಆಗಬೇಕು, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಸೊ ಹಾಗಾಗಿ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಬೇಕು ಅಂತ ಏನಿಲ್ಲ, ಒಂದು ಮಧ್ಯಮ ಉರಿಯಲ್ಲಿ ಒಂದು 2 ನಿಮಿಷ ಕುಕ್ಕಾದರೆ ಸಾಕು, ಟೊಮೆಟೊಗಳೆಲ್ಲ ಸ್ವಲ್ಪ ಸಾಫ್ಟ್ ಆಗ್ತದೆ. ಸೊ ಆಗ ನಾನು ಇದು ಆಪ್ಷನಲ್ ಕ್ಯಾಬೇಜ್ ಇತ್ತು ನನ್ನ ಹತ್ರ. ಸೊ ಹಾಗಾಗಿ ನಾನು ಕ್ಯಾಬೇಜನ್ನು ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಸೊ ನಾನು ಆಗಲೇ ಹೇಳಿದಾಗೆ ಇದಕ್ಕೆ ಯಾವುದೇ ತರಕಾರಿಗಳನ್ನು ಹಾಕುವ ಅವಶ್ಯಕತೆ ಇಲ್ಲ. ಆದರೆ ನಾವು ನೂಡಲ್ಸ್ ಮಾಡುವಾಗ ಕ್ಯಾಬೇಜ್ ಹಾಕಿದರೆ ಒಳ್ಳೆ ಟೇಸ್ಟಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನೊಂದು 1 ಕಪ್ ಆಗುವಷ್ಟು ಕ್ಯಾಬೇಜನ್ನು ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಯಾವಾಗಲೂ ಉದ್ದಕ್ಕೇ ಕಟ್ ಮಾಡಿ ಕ್ಯಾಬೇಜನ್ನು ಸಣ್ಣ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿ, ಆಗ ಕ್ವಿಕ್ಕಾಗಿ ಕೂಡ ಆಗ್ತದೆ. ಮತ್ತು ಇನ್ನು ಕ್ಯಾಬೇಜ್ ಏನುಂಟು ಗೊತ್ತುಂಟ, ತುಂಬ ಸಾಫ್ಟ್ ಆಗಬಾರ್ದು, ಸ್ವಲ್ಪ ಆ ಕ್ರಂಚಿನೆಸ್ ಇರಬೇಕು, ಆಗಲೇ ನೂಡಲ್ಸ್ ತಿನ್ನುವಾಗ ತುಂಬಾ ಟೇಸ್ಟಾಗಿ ಬರೋದು. ಸೊ ಹಾಗಾಗಿ ಒಂದು 2 ನಿಮಿಷ ಇದೇ ರೀತಿ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕಾಗ್ತದೆ. ಸೊ ಮತ್ತು ಇದು ಬಂದುಬಿಟ್ಟು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತದೆ. ಸೊ ಮಕ್ಕಳಿಗೆ ನಾವು ಈಸಿಲಿ ಕೊಡಬಹುದು. ಈಗ ಗೋಧಿಯಿಂದ ಮಾಡಿದ ನೂಡಲ್ಸ್ ಎಲ್ಲ ಬರ್ತದಲ್ಲ, ಸೊ ಅದರಿಂದ ಕೂಡ ನೀವು ನೂಡಲ್ಸ್ ಮಾಡಬಹುದು. ಸೊ ಈ ಹಂತದಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಸೊ ಉಪ್ಪು ಹಾಕಿ ಮಿಕ್ಸ್ ಮಾಡಿ ನಂತರ ನಾನು ಮಸಾಲೆಗಳನ್ನು ಆ್ಯಡ್ ಮಾಡ್ತೇನೆ. ನನ್ನ ಮಸಾಲ ಕೂಡ ಹಾಗೇನೆ, ಇಲ್ಲಿ ಜಾಸ್ತಿ ಮಸಾಲನೇ ಹಾಕೋದಿಲ್ಲ. ಸೊ ಹಾಗಾಗಿ ಇದನ್ನು ಈಸಿಲಿ ಯಾರು ಬೇಕಾದರೂ ಪ್ರಿಪೇರ್ ಮಾಡಬಹುದು. ಸೊ ಇದು ನಾನು ಆಗಲೇ ಹೇಳಿದಾಗೆ ನೂಡಲ್ಸ್ ಪ್ಯಾಕ್ನೊಳಗೇ ಮಸಾಲ ಬರ್ತದೆ. ಸೊ ಅದನ್ನೇ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಒಂದು ಪ್ಯಾಕ್ನಲ್ಲಿ 3 ಮಸಾಲದ ಪ್ಯಾಕೆಟ್ ಬರ್ತದೆ. ಸೊ ಹಾಗಾಗಿ ಟೋಟಲ್ 6 ಪ್ಯಾಕೆಟನ್ನು ನಾನು ಯೂಸ್ ಮಾಡಿದ್ದೇನೆ, ಅಂದರೆ 2 ಪ್ಯಾಕೆಟ್ ನೂಡಲ್ಸನ್ನು ಯೂಸ್ ಮಾಡಿದ್ದೇನಲ್ಲ ಹಾಗಾಗಿ. ಸೊ ಇದರ ಜೊತೆಗೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಅಂದರೆ ಮೆಣಸಿನ ಪುಡಿಯನ್ನು ಕೂಡ ಹಾಕಿದ್ದೇನೆ. ಸೊ ಅರ್ಧ ಸ್ಪೂನ್ ಹಾಕಿದ್ದೇನೆ, ಯಾಕಂದರೆ ಆ ಮೆಣಸಿನ ಹುಡಿ ನಾನು ತಗೊಂಡಿದ್ದು ತುಂಬಾ ಖಾರ ಉಂಟು. ಹಾಗಾಗಿ ನೀವು ಬೇಕಾದ್ರೆ 1 ಸ್ಪೂನ್ ಕೂಡ ಹಾಕ್ಕೊಳ್ಬೋದು, ಅಂದರೆ ಮಕ್ಕಳು ಕೂಡ ತಿಂತಾರೆ ನಮ್ಮ ಮನೆಯಲ್ಲಿ, ಹಾಗಾಗಿ ಅರ್ಧ ಸ್ಪೂನ್ ಹಾಕಿದ್ದೇನೆ. ಖಾರ ಇಷ್ಟಪಡುವವರು ಅರ್ಧದಿಂದ 1 ಸ್ಪೂನ್ವರೆಗೂ ಕೂಡ ಹಾಕ್ಕೊಳ್ಬಹುದು. ಮತ್ತು ಬೇರೆ ಖಾರಕ್ಕೆ ನಾನು ಯಾವುದೇ ಪೆಪ್ಪರ್ ಮಸಾಲ ಕೂಡ ಅಂದರೆ ಪೆಪ್ಪರ್ ಪೌಡರ್ ಕೂಡ ಹಾಕಲಿಲ್ಲ. ಸೊ ಹಾಗೆಯೇ ಉಪ್ಪು ಖಾರ ಹುಳಿ ಇದೆಲ್ಲ ಬ್ಯಾಲೆನ್ಸ್ ಮಾಡಲಿಕ್ಕೆ ಸ್ವಲ್ಪ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿದರೆ ಆಯಿತು. ಸೊ ಇದು ತುಂಬಾ ಸಿಂಪಲ್ಲಾಗಿ ಆಗ್ತದೆ, ಜಾಸ್ತಿ ಮಸಾಲನೇ ಬೇಡ. ಸೊ ಇಷ್ಟೇ ಇದರ ಮಸಾಲ, ಹಾಗಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬಹುದು. ಸೊ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿದ ನಂತರ ನಾನು ಆಗಲೇ ಕುಕ್ ಮಾಡಿಟ್ಕೊಂಡಿದ್ದೇನಲ್ಲ ನೂಡಲ್ಸ್, ಸೊ ಅದು ತಣ್ಣೀರಲ್ಲಿ ತೊಳೆದ್ಬಿಟ್ಟು ಸೊ ಅದರ ನೀರು ಕೂಡ ಸ್ಟೇನ್ ಮಾಡಿ ಅಂದರೆ ಶೋಧಿಸಿಬಿಟ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಇಟ್ಟಿದ್ದೇನೆ. ಸೊ ನೋಡಿ ಯಾವ ಥರ ಬಂದಿದೆ ಅಂತ ನೂಡಲ್ಸ್. ಸೊ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಆ್ಯಂಡ್ ಮಿಕ್ಸ್ ಮಾಡುವಾಗ ಒಂದು ಸೌಟಿಂದ ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಸೊ ಹಾಗಾಗಿ 2 ಸೌಟ್ ಅಥವಾ 2 ಚಮಚ ಅಥವಾ ಈ ಚಿಮಟಿ ಥರ ಬರ್ತದಲ್ಲ, ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಯಾಕಂದರೆ ಎಲ್ಲ ನೂಡಲ್ಸ್ಗೂ ನಾವು ತಯಾರು ಮಾಡಿದಂತಹ ಮಸಾಲಗಳ ಮಿಶ್ರಣ ಅಂದರೆ ತಾಗ್ಕೊಳ್ಬೇಕು ಅಂತ. ಸೊ ಹಾಗಾಗಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿದರೆ ಆಯಿತು, ನೂಡಲ್ಸ್ ರೆಡಿಯಾಗಿ ಬಿಡ್ತದೆ. ಸೊ ಇದಕ್ಕೆ ಎಕ್ಸ್ಟ್ರಾ ಮಸಾಲ ಕೂಡ ಬೇಕು ಅಂತೆಲ್ಲ. ಸೊ ಆ ಮಸಾಲ ಪೌಡರ್ದೇ ಒಂದು ಒಳ್ಳೆ ಘಮ ಬರ್ತದೆ. ಸೊ ಹಾಗಾಗಿ ಬೇರೆ ಏನು ಹಾಕ್ಕೊಳ್ಬೇಕು ಅಂತಲೇ ಇಲ್ಲ. ಸೊ ಲಿಂಬೆಹಣ್ಣು ಕೂಡ ಹಾಕ್ಕೊಳ್ಬೇಕು ಅಂತ ಇಲ್ಲ, ಯಾಕಂದರೆ ಟೊಮೆಟೊ ಹಣ್ಣಲ್ಲೇ ಆ ಹುಳಿಯ ಅಂಶ ಇರ್ತದೆ. ಸೊ ಹಾಗಾಗಿ ಕ್ವಿಕ್ಕಾಗಿ ಒಂದು ನೂಡಲ್ಸ್ ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ನೀವು ಮಾಡಿದ್ದೀರಿ. ಸೊ ಹಾಗಾದರೆ ಖಂಡಿತ ನೀವು ಮಾಡಲೇಬೇಕು ಮನೆಯಲ್ಲಿ, ಯಾಕಂದರೆ ತುಂಬ ಸಿಂಪಲ್ ಆಗಿರುವ ಒಂದು ರೆಸಿಪಿ ಅಂತಲೇ ಅಂದ್ಕೊಳ್ಬೋದು. ಸೊ ನೀವು ಕೂಡ ಮನೆಯಲ್ಲಿ ಪ್ರಿಪೇರ್ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ ಯಾವ ಥರ ಬಂದಿದೆ ಅಂತ. ಸೊ ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ ನಾನು ಹಾಕ್ತಾ ಇರುವ ವಿಡಿಯೋನ ಫುಲ್ಲಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಆಗಲೇ ನಿಮಗೆ ಪೂರ್ತಿಯಾಗಿ ನಾನು ಹೇಳಿರುವಂತಹ ಕೆಲವೊಂದು ಟಿಪ್ಸ್ ಆಗಲಿ ಅಥವಾ ಸರಿಯಾಗಿ ನಾನು ಹೇಳಿರೋದು ಯಾವ ಥರ ಕುಕ್ ಮಾಡಿದ್ದೇನೆ ಅಂತ ನಿಮಗೆ ಕೂಡ ಅರ್ಥ ಆಗ್ತದೆ. ಸೊ ಇನ್ನೊಮ್ಮೆ ವಿಡಿಯೋ ನೋಡಿದ್ದಕ್ಕೆ ತುಂಬಾ thank you. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸೊ ಇನ್ನೊಮ್ಮೆ ಮತ್ತೊಂದು ಹೊಸ ರುಚಿ ಹೊಸ ರೆಸಿಪಿ ಜೊತೆ ಬರ್ತೇನೆ. ಸೊ ಅಲ್ಲಿ ತನಕ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.